ಅದಾನಿ ಬುಡಕ್ಕೆ ಬೆಂಕಿ, modi ಎದೆಯಲ್ಲಿ ಡವಡವ, ಅಮೆರಿಕದಲ್ಲಿ ಪ್ರಬಲ ಸಾಕ್ಷ್ಯ. bjpಯಿಂದ ಮಹಾ ಕಳ್ಳಾಟ ಶುರುವಾಗಿದೆಯಾ? ಸಂಸತ್ನಲ್ಲಿ ವಿಪಕ್ಷಗಳ ಪ್ರಶ್ನೆಗಳಿಗೆ ಪ್ರಧಾನಿ modi ಅದೇಕೆ ಉತ್ತರ ಕೊಡ್ತಿಲ್ಲ? ಅದಾನಿ ವಿರುದ್ಧ 2000 ಕೋಟಿ ರೂಪಾಯಿ ಆರೋಪ ಕೇಳಿ ಬಂದಿದ್ರು, ಅದೇಕೆ ಕೇಂದ್ರ ಸರ್ಕಾರ ಅವರನ್ನ ಇದುವರೆಗೂ ಬಂಧಿಸಿಲ್ಲ? 2000 ಕೋಟಿ ಸಣ್ಣ ಮೊತ್ತವೇ? ಏನಿದು ಅಮೆರಿಕದಲ್ಲಿ ಪ್ರಬಲ ಸಾಕ್ಷ್ಯ ಅಂದ್ರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಂಸತ್ನಲ್ಲಿ ಬುಧವಾರವೂ ಆಡಳಿತ ಹಾಗೂ ವಿಪಕ್ಷಗಳ ಆರೋಪ ಪ್ರತ್ಯಾರೋಪಗಳ ವಾಗ್ದಾಳಿ ಮುಂದುವರೆದಿತ್ತು. ಉಭಯ ಸದನಗಳು ಇದಕ್ಕೆ ಬಲಿಯಾದ್ವು. ಭಾರತ ವಿರೋಧಿ ನಿಲುವು ಹೊಂದಿರುವ ಅಮೆರಿಕ ಮೂಲದ ಶತಕೋಟ್ಯಾಧಿಪತಿ ಜಾರ್ಜ್ ಸೊರೆಸ್ ಜೊತೆ ನೆಹರು ಗಾಂಧಿ ಕುಟುಂಬದ ಸಂಬಂಧದ ವಿಚಾರವಾಗಿ ವಿಪಕ್ಷಗಳ ವಿರುದ್ಧ bjp ವಾಗ್ದಾಳಿ ತೀವ್ರಗೊಳಿಸಿದ್ರೆ, ರಾಜ್ಯಸಭಾ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಆಗ್ರಹಿಸಿ ವಿಪಕ್ಷಗಳು ತಮ್ಮ ಪಟ್ಟನ್ನ ಬಿಗಿಗೊಳಿಸಿದ್ವು. ಇದರಿಂದ ಉಂಟಾದ ಗದ್ದಲಗಳ ಪರಿಣಾಮವಾಗಿ ಎರಡು ಸದನಗಳು ಮುಂದೂಡಲ್ಪಟ್ಟವು. Forum of Democratic Leaders Asia Pacific ನಲ್ಲಿನ ಸೋನಿಯಾ ಗಾಂಧಿ ಅವರ ಸಹ ಅಧ್ಯಕ್ಷ ಪಾತ್ರವನ್ನ ಮೀರಿ ಸೋರೆಸ್ ಜೊತೆಗಿನ ಸಂಬಂಧ ವಿಸ್ತರಿಸಿದೆ ಅಂತೇಳಿ bjp ವಾಗ್ದಾಳಿ ನಡೆಸಿತ್ತು. bjp ಆರೋಪವನ್ನ ನಿರಾಕರಿಸಿರೋ congress ಉದ್ಯಮಿ ಗೌತಮ್ ಅದಾನಿಯನ್ನ ಉಳಿಸಿಕೊಳ್ಳುವ ಸಲುವಾಗಿ ಸರ್ಕಾರ ಮತ್ತೊಂದು ದೇಶದೊಂದಿಗಿನ ಭಾರತದ ಸಂಬಂಧವನ್ನ ಪಣಕ್ಕಿಡುತ್ತಿದೆ ಅಂತೇಳಿ ವಾಗ್ದಾಳಿ ನಡೆಸಿದೆ. ಈ ಬಗ್ಗೆ ಇವತ್ತು ಟ್ವೀಟ್ ಮಾಡಿರೋ ರಾಜ್ಯ congress bjp ವಿರುದ್ಧ ಕಿಡಿಕಾರಿದೆ. bjp ಅವರು ಗಾಂಧೀಜಿ ನೆಹರೂನೇ ಬಿಟ್ಟಿಲ್ಲ, ಇನ್ನ ಸೋನಿಯಾ ಗಾಂಧಿ ಅವರನ್ನ ಬಿಡ್ತಾರಾ? 10 ವರ್ಷಗಳ ಹಿಂದೆ ಸೋನಿಯಾ ಗಾಂಧಿ ಪ್ರಪಂಚದಲ್ಲಿ ಶ್ರೀಮಂತ ಮಹಿಳೆ ಅಂತ ಬೊಗಳೆ ಬಿಡುತ್ತಿದ್ದ bjp ಈಗ ಸೋನಿಯಾ ಗಾಂಧಿ ಅವರಿಗೆ ಯಾರೋ ಸೋರಸ್ ಅನ್ನೋರು ಹಣ ಕೊಡುತ್ತಿದ್ದಾರೆ ಅಂತ ಸುಳ್ಳು ಆಪಾದನೆ ಮಾಡುತ್ತಿದೆ. ಇವರದೇ ಸರ್ಕಾರವಿದೆ, ಪ್ರಪಂಚದಲ್ಲೇ ಅತ್ಯುತ್ತಮವಾದ ರಾಯ್ ಇದೆ. ಅವರೇನು modi ಮಂತ್ರ ಜಪಿಸುತ್ತಾ ಕುಳಿತಿರುವರಾ? modi ತನ್ನ ಆಪ್ತ ಅದಾನಿಯ ಕಳ್ಳ ಕಹಾನಿಯನ್ನ ಮುಚ್ಚಿಕೊಳ್ಳಲು congress ವಿರುದ್ಧ ಸೋರಸ್ ಅಸ್ತ್ರ ಪ್ರಯೋಗಿಸುವ ಷಡ್ಯಂತ್ರ ರೂಪಿಸುತ್ತಿದ್ದಾರಷ್ಟೇ. ಈಗಾಗಲೇ ಅದಾನಿ ಬುಡಕ್ಕೆ ಬೆಂಕಿ ಬಿದ್ದಾಗಿದೆ. narendra modi ಎಷ್ಟೇ ಬೊಬ್ಬೆ ಹೊಡೆದ್ರು ಅಮೆರಿಕದಲ್ಲಿ ಸಾಕ್ಷಿ ಸಮೇತ ಕೋರ್ಟ್ನಲ್ಲಿ ಸಲ್ಲಿಸಿರುವ ಚಾರ್ಜ್ ಶೀಟ್ ನೋಡಿದ್ರೆ ಈ ಬಾರಿ ತಪ್ಪಿಸಿಕೊಳ್ಳುವುದು ಸಾಧ್ಯವಿಲ್ಲ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಕಿಡಿಕಾರಿದೆ. ನಿಮ್ಗೆ ಗೊತ್ತಿರಲಿ, ಅಮೆರಿಕ ಕೋರ್ಟ್ನಲ್ಲಿ ಅದಾನಿ ವಿರುದ್ಧದ 2000 ಕೋಟಿ ಲಂಚ ಪ್ರಕರಣಕ್ಕೆ ಸಂಬಂಧಿಸಿದ ಪ್ರಬಲ ಸಾಕ್ಷ್ಯವಿದೆ. ಹೀಗಾಗಿನೇ ಭಾರತದಲ್ಲಿರುವ ಅದಾನಿ ವಿರುದ್ಧ ಅಮೆರಿಕ ಕೋರ್ಟ್ ಬಂಧನದ ವಾರೆಂಟ್ ಜಾರಿಗೊಳಿಸಿದೆ. ಆದರೆ ಪ್ರಧಾನಿ modi ನೇತೃತ್ವದ bjp ಸರ್ಕಾರ ಅದಾನಿ ರಕ್ಷಣೆಗೆ ನಿಂತಿರೋದು ನಿಜಕ್ಕೂ ವಿಪರ್ಯಾಸ. rahul gandhi ಮತ್ತು congress ಅದಾನಿ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿದ್ದು, ಈ ವಿಚಾರದಲ್ಲಿ ನಿರಂತರವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಗಳನ್ನು ಮಾಡ್ತಾನೆ ಇದ್ದಾರೆ. ಮೊನ್ನೆ ಲೋಕಸಭೆ ವಿರೋಧ ಪಕ್ಷದ ನಾಯಕ rahul gandhi ಅವರು narendra modi ಮತ್ತು ಅದಾನಿ ಅವರ ಮುಖವಾಡ ಧರಿಸಿದ್ದ congress ನ ಇಬ್ಬರು ನಾಯಕರುಗಳೊಂದಿಗಿನ ಅಣುಕು ಸಂದರ್ಶನ ನಡೆಸಿ ಎಲ್ಲರ ಗಮನ ಸೆಳೆದಿದ್ರು. ಸಂಸತ್ತಿನ ಕಲಾಪಗಳು ಸುಗಮವಾಗಿ ನಡೆಸಲು ಬಿಡುತ್ತಿಲ್ಲವೇಕೆ ಅಂತ rahul gandhi ಕೇಳಿದ್ದಕ್ಕೆ ಅದಾನಿ ಮುಖವಾಡ ಧರಿಸಿದ್ದ ನಾಯಕ ಪ್ರತಿಕ್ರಿಯಿಸಿದ್ದಾರೆ. ಅದನ್ನ ನಾವು ಅಮಿತ್ ಬಾಯ್ ಅವರನ್ನ ಕೇಳಬೇಕು, ಅವರು ಕಾಣೆಯಾಗಿದ್ದಾರೆ ಎಂದಿದ್ದಾರೆ. modi ಅದಾನಿ ನಡುವಿನ ಸಂಬಂಧದ ಕುರಿತು ಕೇಳಿದಾಗ, ನಾವಿಬ್ರು ಒಂದೇ, ನಾನು ಹೇಳೋದನ್ನೆಲ್ಲ modi ಮಾಡ್ತಾರೆ, ಅದು ವಿಮಾನ ನಿಲ್ದಾಣವೇ ಆಗಿರ್ಲಿ ಅಥವಾ ಬೇರೆ ಏನೇ ಆಗಿರ್ಲಿ ಅಂತ ಹೇಳಿದ್ದಾರೆ. modi ಅವರು ಮಾತನಾಡುವುದಿಲ್ಲಬೇಕೆ ಎಂಬ ಪ್ರಶ್ನೆಗೆ ಇತ್ತೀಚಿನ ದಿನಗಳಲ್ಲಿ ಅವರು ಒತ್ತಡದಲ್ಲಿದ್ದಾರೆ ಅಂತ ಉತ್ತರಿಸಿದ್ದಾರೆ. ಈ ವೇಳೆ ಸುತ್ತಲೂ ಇದ್ದವರು ಜೋರಾಗಿ ನಕ್ಕಿದ್ದಾರೆ. ಇದೇ ರೀತಿ ನಿನ್ನೆಯೂ ಸಂಸತ್ನ ಹೊರಗೆ ಮತ್ತೆ ಪ್ರತಿಭಟನೆ ನಡೆಸಿರುವ ಇಂಡಿಯಾ ಒಕ್ಕೂಟದ ನಾಯಕರು narendra modi ಮತ್ತು ಅದಾನಿ ಅವರ ವ್ಯಂಗ್ಯ ಚಿತ್ರಗಳಿದ್ದ ಬ್ಯಾಗುಗಳನ್ನು ಹಿಡಿದಿದ್ರು. ಚೀಲದ ಮತ್ತೊಂದು ಬದಿಯಲ್ಲಿ modi ಅದಾನಿ ಬಾಯ್ ಬಾಯ್ ಅಂತ ಬರೆಯಲಾಗಿತ್ತು. ಅದೇನೇ ಇದ್ರೂ ಅದಾನಿ ವಿಚಾರದಲ್ಲಿ ಕೇಂದ್ರ bjp ಸರ್ಕಾರ ಮೊಂಡಾಟ ಆಡ್ತಿರೋದು ಜಗಜ್ಜಾಹೀರಾಗಿದೆ. ಆದ್ರೆ ಅಮೆರಿಕ ಕೋರ್ಟ್ನಲ್ಲಿ ಪ್ರಬಲ ಸಾಕ್ಷ್ಯವಿದ್ದು ಅಮೆರಿಕ ಇದನ್ನ ಅಷ್ಟು ಸುಲಭವಾಗಿ ಬಿಡಲ್ಲ ಅನ್ನೋ ಮಾತುಗಳು ಇವೆ. ಹಾಗಾದ್ರೆ ಅದಾನಿ ಅರೆಸ್ಟ್ ಆದ್ರೆ bjpಯ ಬಂಡವಾಳ ಬಟಾ ಬಯಲಾಗುತ್ತಾ? modi ಸರ್ಕಾರ ಅದಾನಿ ಬೆನ್ನಿಗೆ ನಿಂತಿರೋದಾದ್ರೂ ಯಾಕೆ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.